ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಕೇಳಲಿರುವ ಕಥೆ ಒಂದು ಪುರಾಣವಲ್ಲ, ಅದು ಒಂದು ಜೀವನ ಪಾಠ. ಎಲ್ಲರಿಗೂ ಭಗವದ್ಗೀತೆ ಓದುತ್ತಾ ಕುಳಿತುಕೊಳ್ಳಲು ಸಾಧ್ಯವಿಲ್ಲ, ವೇದಗಳ ಅರ್ಥ ಮಾಡಲು ಸಮಯವಿಲ್ಲ. ಆದರೆ ಈ ಒಂದು ಪುರಾಣ, ಕಾರ್ತಿಕ ಪುರಾಣ, ಕೆಲಸ ಮಾಡುತ್ತಾ ಪ್ರಯಾಣದಲ್ಲಿಯೂ ಕೇಳಬಹುದಾದ ದೈವಿಕ ಶ್ರವಣಯಜ್ಞ. ಹಿರಿಯರಿಗೆ, ಗೃಹಿಣಿಗಳಿಗೆ, ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಈ ಪುರಾಣ ಕೇಳುವುದರಿಂದ ಶಾಂತಿ, ಧನ, ಧಾನ್ಯ, ಆರೋಗ್ಯ ಮತ್ತು ದೈವಾನುಗ್ರಹ ದೊರೆಯುತ್ತದೆ. ಶ್ರೀ ವಿಷ್ಣು ಭಗವಾನರ ಆಶೀರ್ವಾದದಿಂದ ಪಾಪದಿಂದ ಮುಕ್ತಿ, ಶ್ರೀ ಮಹಾಲಕ್ಷ್ಮಿಯ ಕೃಪೆಯಿಂದ ಅಕ್ಷಯ ಐಶ್ವರ್ಯ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುವ ಅದ್ಭುತ ಕಾಲ ಅದು ಕಾರ್ತಿಕ ಮಾಸ. ಕಾರ್ತಿಕ ಮಾಸವನ್ನು ದೇವತೆಗಳು ಪವಿತ್ರತೆಯ ರಾಜ ಎಂದು ಕರೆಯುತ್ತಾರೆ. ಈ ಮಾಸದಲ್ಲಿ ಒಂದು ದೀಪ ಹಚ್ಚಿದರೂ ಲಕ್ಷ ದೀಪದ ಫಲ ದೊರೆಯುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಈ ಸಮಯದಲ್ಲಿ ತೀರ್ಥಸ್ನಾನ, ಉಪವಾಸ, ತುಳಸಿ ಪೂಜೆ, ದೀಪದಾನ ಹಾಗೂ ಕಾರ್ತಿಕ ಪುರಾಣ ಪಠಣ ಅತ್ಯಂತ ಪುಣ್ಯಕರ. ಈ ತಿಂಗಳಲ್ಲಿ ದೇವರುಗಳು ಭೂಮಿಯ ಮೇಲೆ ಇಳಿದು ಬಂದು ಭಕ್ತರ ಮನೆಯಲ್ಲಿ ಕೃಪಾಕಟಾಕ್ಷ ಬೀರುತ್ತಾರೆ. ತುಳಸಿ ದೇವಿಯ ಪೂಜೆ, ಕಾರ್ತಿಕ ದೀಪದಾನ ಹಾಗೂ ಪುರಾಣ ಶ್ರವಣ ಇವುಗಳಿಂದ ಪಾಪ ವಿಮೋಚನೆ ಸಿಗುತ್ತದೆ. ಕಾರ್ತಿಕ ಪುರಾಣದ ಶ್ರವಣದ ಮಹಿಮೆ. ಈ ಪುರಾಣವು ವಿಷ್ಣು ಮಹಿಮೆಯನ್ನು ಹಾಗೂ ಕಾರ್ತಿಕ ಮಾಸದ ಉಪವಾಸದ ಫಲವನ್ನು ವಿವರಿಸುತ್ತದೆ. ಪುರಾಣ ಕೇಳುವುದರಿಂದ ದೈವಾನುಗ್ರಹ ದೊರೆತು ಜೀವನದಲ್ಲಿ ಸಂತೋಷದ ಬೆಳಕು ಹಚ್ಚುತ್ತದೆ. ಪಾಪ ಕಳೆದು ಪುಣ್ಯ ಬೆಳೆಯುವ ಸಮಯ ಇದು. ಭಕ್ತಿಯಿಂದ ಕೇಳಿದರೆ ಭಗವಾನ್ ವಿಷ್ಣು ಅವರ ಕೃಪೆಯಿಂದ ಜೀವನದ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಅದರ ಶಕ್ತಿ ಅದು ಒಂದು ಅದ್ಭುತ ಶಕ್ತಿ. ಪವಿತ್ರ ಗ್ರಂಥದ ಶಬ್ದ ಕಿವಿಗೆ ತಲುಪಿದಾಗ ಆತ್ಮಕ್ಕೆ ಶುದ್ಧಿ ಸಿಗುತ್ತದೆ. ಕಾರ್ತಿಕ ಪುರಾಣ ಪಠಣದಿಂದ ದೊರೆಯುವ ಲಾಭಗಳು: ಪಾಪ ವಿಮೋಚನೆ, ತಿಳಿದೂ ಅಥವಾ ತಿಳಿಯದೇ ಮಾಡಿದ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ. ಐಶ್ವರ್ಯ ಮತ್ತು ಸಮೃದ್ಧಿ, ಶ್ರೀ ಮಹಾಲಕ್ಷ್ಮಿಯ ಕೃಪೆಯಿಂದ ಮನೆ ತುಂಬಿ ತುಳುಕುತ್ತದೆ. ಮಾನಸಿಕ ಶಾಂತಿ, ನಿತ್ಯ ಪಠಣದಿಂದ ಮನಸ್ಸಿನ ಅಶಾಂತಿ ದೂರವಾಗಿ ಮನದೊಳಗೆ ನೆಮ್ಮದಿ ಬೀರುತ್ತದೆ. ಸಕಾರಾತ್ಮಕ ಶಕ್ತಿ, ಮನೆಯಲ್ಲಿ ದೈವಿಕ ಶಕ್ತಿ ನೆಲೆಸುತ್ತದೆ. ಯಶಸ್ಸು, ಕಾರ್ಯಗಳಲ್ಲಿ ಅಡೆತಡೆಗಳು ದೂರವಾಗಿ ಯಶಸ್ಸು ಸಿಗುತ್ತದೆ. ಅಕ್ಷಯ ಪುಣ್ಯ, ಈ ಮಾಸದಲ್ಲಿ ಮಾಡಿದ ಧಾರ್ಮಿಕ ಕ್ರಿಯೆಗಳು ಜನ್ಮ ಜನ್ಮಾಂತರಕ್ಕೂ ಅಕ್ಷಯವಾಗಿರುತ್ತವೆ.
ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪುರಾಣ ಪಠಣ ಮಾಡುವುದು ಅಕ್ಷಯ ಪುಣ್ಯವನ್ನು ನೀಡುತ್ತದೆ. ಇದು ದೇವತೆಗಳಿಗೂ ಇಷ್ಟವಾದ ಶ್ರವಣ ಯಜ್ಞ. ಮನೆಯಲ್ಲಿ ಇದನ್ನು ಕೇಳಿದರೆ ದೇವರ ಕೃಪೆ ಮನೆಯೊಳಗೆ ನೆಲೆಸುತ್ತದೆ. ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳು. ಮಾಡಬೇಕಾದವು: ಪ್ರತಿ ಸಂಜೆ ತುಳಸಿ ಮುಂದೆ ದೀಪ ಹಚ್ಚುವುದು, ತುಳಸಿ ದೇವಿಯ ಪೂಜೆ ಮಾಡಿ ವಿಷ್ಣು ಸ್ತೋತ್ರ ಓದುವುದು, ಕಾರ್ತಿಕ ಪುರಾಣ ಪಠಣ ಅಥವಾ ಶ್ರವಣ ಮಾಡುವುದು, ದಾನ ಧರ್ಮ ಮಾಡುವುದು. ಮಾಡಬಾರದವುಗಳು: ಮಾಂಸಾಹಾರ ಸೇವನೆ ಮಾಡಬಾರದು, ಸುಳ್ಳು, ಕೋಪ, ಹಿಂಸೆ ಮಾಡಬಾರದು, ನಿಂದೆ ಅಥವಾ ತೀರ್ಪು ನೀಡುವುದು ಮಾಡಬಾರದು. ಈ ಮಾಸದಲ್ಲಿ ಶುದ್ಧ ಮನಸ್ಸು, ಶುದ್ಧ ಆಹಾರ ಮತ್ತು ಶುದ್ಧ ಕಾರ್ಯ ಅತಿ ಮುಖ್ಯ. ದೇವರು ಶುದ್ಧ ಹೃದಯವನ್ನು ಮಾತ್ರ ನೋಡುವರು. ದೈವಾನುಗ್ರಹ ಮತ್ತು ಜೀವನ ಬದಲಾವಣೆ. ಯಾರು ಕಾರ್ತಿಕ ಪುರಾಣ ಕೇಳುತ್ತಾರೆ ಅವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ವಿಷ್ಣು ಭಗವಾನವರ ಕೃಪೆಯಿಂದ ಜೀವನದಲ್ಲಿ ಬೆಳಕು ಹರಡುತ್ತದೆ. ಅವರ ಮನಸ್ಸು ಶಾಂತವಾಗುತ್ತದೆ, ದೇಹ ಆರೋಗ್ಯವಾಗುತ್ತದೆ, ಕುಟುಂಬದಲ್ಲಿ ಸಂತೋಷ ಬೆಳೆಯುತ್ತದೆ. ಇದು ಕೇವಲ ಕಥೆಯಲ್ಲ, ಇದು ದೈವಿಕ ಅನುಭವ. ಪ್ರತಿ ವರ್ಷ ಕಾರ್ತಿಕ ಮಾಸ ಬಂದಾಗ ಈ ಪುರಾಣವನ್ನು ಕೇಳುವ ಒಂದು ನಿರ್ಣಯ ಮಾಡಿ. ನೀವು ಕೇಳುವ ಪ್ರತಿಯೊಂದು ಶಬ್ದವೂ ನಿಮ್ಮ ಜೀವನದ ಪಾಪಗಳನ್ನು ತೊಳೆದು ಪುಣ್ಯ ಬೆಳಕನ್ನು ಉಂಟು ಮಾಡುತ್ತದೆ. ಭಕ್ತರೇ, ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಒಂದೊಂದು ಅಧ್ಯಾಯವನ್ನು ಓದುವುದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ನಾನು ನನ್ನ ಚಾನೆಲ್ Bhagirati Balagaನಲ್ಲಿ ಕಾರ್ತಿಕ ಪುರಾಣದ ಎಲ್ಲ ಮೂವತ್ತು ಅಧ್ಯಾಯಗಳು ಹಾಗೂ ಕಥಾಮುಖ ಭಾಗವನ್ನು ನಿಮಗೆ ತರಲಿದ್ದೇನೆ. ಆದ್ದರಿಂದ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಒತ್ತಿ. ಕಾರ್ತಿಕ ಮಾಸವು ನಿಮಗೆ ದೈವಾನುಗ್ರಹ, ನೆಮ್ಮದಿ, ಐಶ್ವರ್ಯ ಹಾಗೂ ಸಕಾರಾತ್ಮಕ ಶಕ್ತಿ ನೀಡಲಿ. ಶ್ರೀ ವಿಷ್ಣು ಮತ್ತು ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರಲಿ. ಓಂ ನಮೋ ನಾರಾಯಣಾಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹರೇ.